ಆ ಎಡಿಪೋಸ್ ಟಿಶ್ಯೂದು ಜಾಸ್ತಿ ನಮ್ಮ ದೇಹದಲ್ಲಿ ಅಕ್ಯುಮುಲೇಟ್ ಆಗ್ತಾ ಹೋಗುವಂಥದ್ದು. ನೋಡ್ಲಿಕ್ಕೆ ಕೆಟ್ಟದಾಗಿ ಕಾಣೋದ್ರ ಜೊತೆಗೆ ಬೇರೆ ಬೇರೆ ಕಾಯಿಲೆಗಳು ಬರ್ತಾ ಹೋಗುತ್ತೆ. ಅಗ್ನಿ ಮುದ್ರ ಹಾಗೂ ಲಿಂಗ ಮುದ್ರ ಈ ಎರಡು ಮುದ್ರಗಳ ಕಾಂಬಿನೇಷನ್ ಮಾಡಿದ್ರೆ ಖಂಡಿತವಾಗಿಯೂ 2ರಿಂದ 3 kg ಅಷ್ಟು ವೆಯ್ಟ್ ಅನ್ನ ಕಡಿಮೆ ಮಾಡ್ಕೋಬಹುದು. ಸರ್ವಾಂಗಾಸನ ಹಾಗೂ ಸೂರ್ಯ ನಮಸ್ಕಾರ, ಈ ರೀತಿ ಕೆಲವೊಂದು ಪೋಸ್ಚರ್ಸ್ಗಳು, ಟ್ವಿಸ್ಟಿಂಗ್ ಆಸನಾಸ್, ಆಮೇಲೆ ಪಶ್ಚಿಮೋತ್ತಾನಾಸನ, ಚಕ್ರಾಸನ, ಈ ಎಲ್ಲ ಆಸನಗಳನ್ನು ಕೂಡ ಮಾಡಬೇಕಾಗುತ್ತೆ. ಒಬೆಸಿಟಿ ಅಂದರೆ ಬೊಜ್ಜು. ಆ ಎಡಿಪೋಸ್ ಟಿಶ್ಯೂದು ಜಾಸ್ತಿ ನಮ್ಮ ದೇಹದಲ್ಲಿ ಅಕ್ಯುಮುಲೇಟ್ ಆಗ್ತಾ ಹೋಗುವಂಥದ್ದು. ಇದರಿಂದ ನೋಡಲಿಕ್ಕೆ ಕೆಟ್ಟದಾಗಿ ಕಾಣೋದ್ರ ಜೊತೆಗೆ ಬೇರೆ ಬೇರೆ ಕಾಯಿಲೆಗಳು ಬರ್ತಾ ಹೋಗುತ್ತೆ. ನಮ್ಮ ಬಾಡಿ ಯಾವುದೇ ಆರ್ಗನ್ಸ್ ಆಗಲಿ, ಒಳಗಡೆ ಇಂಟರ್ನಲ್ ಪಾರ್ಟ್ಸ್ ಆ ವೆಯ್ಟನ್ನು ಅದನ್ನು ತಡ್ಕೊಳ್ಳಲ್ಲ. ಸೊ ಪ್ರತಿಯೊಂದು ಪಾರ್ಟಿಗೂ ಅದು ಬರ್ಡನ್ ಆಗ್ತಾ ಹೋಗುತ್ತೆ. ಇದರಿಂದ ಅನೇಕ ಕಾಯಿಲೆಗಳು ಬರುತ್ತೆ. ಸೊ ಇದನ್ನು ನಾವು ತುಂಬ ಅವೇರ್ನೆಸ್ ಇಟ್ಟು ಒಂದೊಂದು kg ಹೆಚ್ಚಾದಾಗ ನಮಗೆ ಗೊತ್ತಾಗಬೇಕು ನಮ್ಮದು ವೆಯ್ಟ್ ಜಾಸ್ತಿ ಆಗ್ತಾ ಇದೆ, ಅದಕ್ಕೆ ಯಾವ ರೀತಿ ಫುಡ್ ಹ್ಯಾಬಿಟ್ಸ್ ಸರಿ ಮಾಡ್ಕೋಬೇಕು, ಜೊತೆಗೆ ಸಿಂಪಲ್ ಟೆಕ್ನಿಕ್ಸನ್ನು ಯೂಸ್ ಮಾಡಿಕೊಂಡು ಕಡಿಮೆ ಮಾಡ್ಕೋಬೋದು ಅನ್ನೋದನ್ನು ನೀವು ನೋಡ್ಬೋದು. ಇವಾಗ ಮುದ್ರಾಗಳ ಬಗ್ಗೆ ನಾವು ಹೇಳ್ತಾ ಇರುವಾಗ ಅಗ್ನಿ ಮುದ್ರಾ ಹಾಗೂ ಲಿಂಗ ಮುದ್ರಾ ಈ ಎರಡು ಮುದ್ರಗಳ ಕಾಂಬಿನೇಷನ್ ಮಾಡಿದ್ರೆ ಖಂಡಿತವಾಗಿಯೂ 2ರಿಂದ 3 kg ಅಷ್ಟು ವೆಯ್ಟನ್ನು ಕಡಿಮೆ ಮಾಡ್ಕೋಬೋದು. ಜೊತೆಗೆ ಆಹಾರ ಪದ್ಧತಿ, ಎಕ್ಸಸೈಸ್ ಕಂಪಲ್ಸರಿ ಮಾಡಬೇಕಾಗತ್ತೆ. ದೊಡ್ಡವರಿಗೆ ವಾಕಿಂಗ್ ಹೋಗೋದ್ರ ಜೊತೆಗೆ ಕೆಲವೊಂದು ಪರ್ಟಿಕ್ಯುಲರ್ ಪೋಸ್ಚರ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಸರ್ವಾಂಗಾಸನ ಹಾಗೂ ಸೂರ್ಯ ನಮಸ್ಕಾರ, ಈ ರೀತಿ ಕೆಲವೊಂದು ಪೋಸ್ಚರ್ಸ್ಗಳು, ಟ್ವಿಸ್ಟಿಂಗ್ ಆಸನಾಸ್, ಆಮೇಲೆ ಪಶ್ಚಿಮೋತ್ತಾನಾಸನ, ಚಕ್ರಾಸನ, ಈ ಎಲ್ಲ ಆಸನಗಳನ್ನು ಕೂಡ ಮಾಡಬೇಕಾಗುತ್ತೆ. ಇದರ ಜೊತೆಗೆ ಮುದ್ರಾ ಅವರಿಗೆ ಸಪೋರ್ಟಿಂಗ್ ಆಗಿ ವರ್ಕ್ ಮಾಡ್ತಾ ಹೋಗುತ್ತೆ. ಜೊತೆಗೆ ಅವರ ಫುಡ್ ಹ್ಯಾಬಿಟ್ಸನ್ನು ಸರಿ ಮಾಡ್ಕೋಬೇಕು.